ತಡಿ ತಡಿ ಒಂದು ಸೆಕೆಂಡ್. ಹಾಂ, ಈಗ ಈಗ ಹಾಯ್ ಹೇಳಪ್ಪ.
ಹಾಯ್.
ಹಾಯ್ ಫ್ರೆಂಡ್ಸ್, ನೋಡ್ರಿ ತೋಟ ನೋಡಿ ಎಲ್ಲ ನಮ್ಮ ಫ್ರೆಂಡ್ ತೋಟ.
ಹಾಯ್
ವಿದ್ಯಾ ಹಾಯ್ ಹೇಳ್ರಿ.
ಹಾಯ್ ಹಾಯ್.
ಅಡಿಕೆ ತೋಟ ನೋಡಿ ಎಲ್ಲ, ಇದೆಲ್ಲ ಅಡಿಕೆ, ಇದು ಎಲ್ಲ ಬಾಳೆ, ಬಾಳೆ ಇದೆ ನೋಡಿ,
ಇದು ಬ್ಲಾಕ್ ಎರಡೇ ಇದ್ದಿದ್ದು, ಇದೆಲ್ಲ ಆಡೋನ್ ಆಗಿರೋದು.
ಇದೆಲ್ಲ ಬಾಳೆ ನೋಡಿ.
ಒಂದಿತ್ತು ಅಂತ ಬೈರ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಎಲ್ಲೋಯ್ತು ಗೊತ್ತಿಲ್ಲ. ಹಾ, ಬರುತ್ತೆ ಇನ್ನೊಂದ್ ಕಡೆ ಇರ್ಬೇಕಲ್ಲ, ನಾನು ಹೋದ್ಸಲ ನೋಡಿದ್ರಲ್ಲ ನಾನು ಆ ಥರದ ಗಿಡ ಇನ್ನೊಂದಕ್ಕೆ ಯಾವ್ದು ಕಪ್ಪಿರಲ್ಲ ಅಂತ. ಅದು ಚೆನ್ನಾಗಿರ್ತವೆ ಕಾಯಿ. ಸೀತಾಫಲ ಇದೆ, ದಾಳಿಂಬೆ ಇದೆ.
ಹೇಮಾ ಶಕುಂತಲ ಹಾಯ್ ಹೇಳ್ರಿ.
ಹಾಯ್.
ಏನ್ ಯೂಟ್ಯೂಬ್ ಹಾಕ್ತೀರಾ?
ಹ್ಞೂ ಹಾಕ್ರಿ ಅಂದ್ರಲ್ಲ, ಅದಕ್ಕೆ ಹಾಕ್ತೀನಿ.
ಹಾಕ್ರಿ ಹಾಕ್ರಿ ಹಾಕ್ರಿ.
ಅಣ್ಣಾರಿಗೆ ಹೇಳ್ರಿ, ಈ ಕಡೆ ತಿರುಗ್ಲಿ.
ಹೇಳ್ರಿ
ಹಾಯ್ ಹೇಳ್ರಿ.
ತೋಟದ ಮಾಲೀಕರು.
ತೋಟದ ಮಾಲೀಕರು ಇವರು ಅಣ್ಣಾರು ನೋಡ್ರಿ.
ದಯವಿಟ್ಟು ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ.
ಬ್ರೌನಿ ಇದು ಇದಲ್ವಾ, ರೇಷ್ಮೆದಲ್ವಾ ಇದು?
ಪೂರ್ತಿ ಚಪ್ಪಲಿ ತಿಂದೇ ಬಿಟ್ಟಿತ್ತು ನಮ್ಮ ಮತ್ತೆ ಎರಡು ಚಪ್ಪಲಿನೂ.
ಇದು ರಾಮಫಲ, ಅದು
ಅದು ಲೆದರು ಊರೆಲ್ಲ ಹುಡುಕ್ತಿದ್ದೀರಿ ಚಪ್ಪಲಿ ಎಲ್ಲೂ ಇಲ್ಲ, ಅದು ಹೊಟ್ಟೆಲಿದೆ. ಅದು ನನ್ಗೆ ಭಯ ಆಯ್ತು, ಯಾವ್ದಪ್ಪ ಚಪ್ಪಲಿ ಅಂತ.
ಬನ್ರಿ ವಿನುತಾ.
ನಿಂಬೆಹಣ್ಣಿನ ಗಿಡ ಇದು, ಇದು ನಿಂಬೆಹಣ್ಣಿನ ಗಿಡ, ಇದು ನುಗ್ಗೆ ಗಿಡ, ನುಗ್ಗೆ ಸೊಪ್ಪು,
ಚಪ್ಪಲಿ ಇರೋದಲ್ಲ ಎಲ್ಲಿ ಆಂಟಿ?
ಇದು ಪನ್ನೀರು, ಪನ್ನೀರ್ ಹಣ್ಣಿನ ಮರ ಇದು.
ಏನೋ ಸಿಗುತ್ತವ್ರೆ ಅಲ್ಲಿನೂ. ಬಾಳೆ ಎಲ್ಲ
ಎಷ್ಟು ಒಂದೂವರೆ ಅಡಿ ಕೆಳಗಡೆ ಇದೆಯಲ್ಲ, ಮುಚ್ಚಿದ್ದೀವಿ ಅದನ್ನ.
ಡೆಪ್ತ್ ಜಾಸ್ತಿ ಹೋಗಿದೆ, ಫ್ರೆಂಚ್ ಮಾಡಿ ಇದೇನೋ.
ಇದೆಲ್ಲ ಒಂದೂವರೆ ಅಡಿ ಕೆಳಗಡೆ ಇದೆಯಲ್ಲ, ಮುಚ್ಚಿರೋದು ಇದು.
ಇದೆಲ್ಲ ಅವರೆಕಾಯಿ ನೋಡಿ, ಇದೆಲ್ಲ ಅವರೆಕಾಯಿ,
ಅವರೆಕಾಯಿ ಗಿಡ.
ಅವರೆಕಾಯಿ ಗಿಡ. ಓಕೆ, ಅವರೆಕಾಯಿ ಗಿಡ. ಇದು ತೆಂಗಿನ ಮರ.
ಒಂದೇ ನಾಯಿ.
ಕೆಮ್ಮಲ್ಲ ಎಮ್ಮ.